ನಮಸ್ಕಾರಗಳು ಪ್ರಿಯ ವೀಕ್ಷಕರೇ, K J news India ವಾಹಿನಿಯಿಂದ ತಮಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು, ವಾರ್ತೆಗಳ ವಿವರ. ಪ್ರಸ್ತುತ ಮಂಗಳೂರಿನವರ ಲೇಡಿ ಆಫ್ ಫಂಗಿ ಆಂಗ್ಲ ಮಾಧ್ಯಮದಲ್ಲಿ ಶಾಲೆ ಕೈಕಂಬಿಯಲ್ಲಿ ಐದನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿನಿ ತಾಲೂಕಿನ ಓಣಿಕೆರೆ ಗ್ರಾಮದ ನಿವಾಸಿ ಜಯಾನಂದ ನಾಗೂಜಿ ಅವರ ಪುತ್ರಿಯ ಸನ್ನಿಧಿ ಮಂಗಳೂರಿನ ಕಂಕನಾಡಿಯಲ್ಲಿ Western Institute of Martial Arts ಆಯೋಜಿಸಿದ ರಾಷ್ಟ್ರಮಟ್ಟದ ಕರಾಟೆ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನ ಪಡೆದು ಶಾಲೆಗೆ ಹಾಗೂ ಮುಂಡಗೋಡ್ ತಾಲೂಕಿಗೆ ಕೀರ್ತಿ ತಂದಿದ್ದಾಳೆ ಎಂದು ವಿದ್ಯಾರ್ಥಿನಿಯ ಅಜ್ಜ ಕಾಂಗ್ರೆಸ್ ಧುರೀಣಿ ಬಾಬಣ್ಣ ಕೋಣನಕೆರೆ ಹರ್ಷ ವ್ಯಕ್ತಪಡಿಸಿದ್ದಾರೆ. ವರದಿಗಾರರು Basavanthappa R Pujar, K J news.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.